ಇದು ಕನ್ನಡಿಗರ ದಿನಪತ್ರಿಕೆ ಪ್ರಜಾವಾಣಿ. ಆದ್ರೆ ಇದನ್ನು ನೋಡಿದ್ರೆ ಇವತ್ತು ಯಾವುದೋ ಹಿಂದಿ ಪತ್ರಿಕೆ ಇರ್ಬೋದು ಅಂತ ಕಾಣಿಸ್ತಾ ಇದೆ. ಕನ್ನಡಿಗರಿಂದ ಅಷ್ಟೊಂದು ಹೆಸರು ಮನ್ನಣೆ ಪಡೆದು ಬೆಳೆದು ನಿಂತಿರೋ ನೀವುಗಳು ಇವತ್ತ ಹಿಂದಿ ಹೇರಿಕೆಯನ್ನ ನಿಮ್ಮ ಕನ್ನಡದ ಪತ್ರಿಕೆಗಳಿಂದ ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಹಿಂದಿಯನ್ನ ನಿರಂತರವಾಗಿ ನಮ್ಮ ಮೇಲೆ ಏರ್ತಾ ಇದ್ದೀರಂತ ಹೋರಾಟವನ್ನ ಮಾಡ್ಕೊಂಡೇ ಬರ್ತಾ ಇದೀವಿ. ಕನ್ನಡ ಪರ ಸಂಘಟನೆಗಳು ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ತ್ರಿಭಾಷೆ ಬೇಕಾಗಿಲ್ಲ, ಹಿಂದಿ ನಮಗ್ ಬೇಕಾಗಿಲ್ಲ, ದ್ವಿಭಾಷೆ ಸಾಕು. ಇಷ್ಟೆಲ್ಲ ಹೋರಾಟಗಳು ನಡೆದ್ರೂ ಕೂಡ ನೀವು ಕನ್ನಡಿಗರಿಂದ ಹೆಸರು ಪಡ್ಕೊಂಡು ಕನ್ನಡದ ಪತ್ರಿಕೆ ಅಂತ ಅನ್ನಿಸ್ಕೊಂಡು ಇವತ್ತು ಮುಖಪುಟದಲ್ಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಿಂದಿಯಲ್ಲಿ ಜಾಹೀರಾತನ್ನ ಹಾಕಿ ಕನ್ನಡಿಗರನ್ನ ಅವರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಪತ್ರಿಕೆಗಳು ಮಾಡ್ತಾ ಇದ್ದೀರಾ. ನಾವು ಹಿಂದೆ ಓದ್ಬೇಕಾದ್ರೆ ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಂತ ಎಲ್ಲ ಓದ್ಕೊಂಡ್ ಬಂದಿದೀವಿ ಸ್ವಾಮಿ. ಬರ್ತಾ ಬರ್ತಾ ನಮ್ಗೆ ವಾಸ್ತವ ಅರ್ಥ ಆಯ್ತು. ಆದ್ರೂ ಕೂಡ ಹಿಂದಿ ಏರಿಕೆ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇವತ್ತು ಕನ್ನಡದ ಪತ್ರಿಕೆಯಿಂದ ಇಂಥದ್ದೊಂದು ಬೆಳವಣಿಗೆ ಆಗಿದೆಯಲ್ಲ, ಇದನ್ನು ನಿಜಕ್ಕೂ ಕೂಡ ನಮ್ಮಿಂದ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪತ್ರಿಕೆಗಳು ಇಂತಹ ತಪ್ಪು ನಿಮ್ಮಿಂದ ಆಗದೆ ದಯವಿಟ್ಟು ನೋಡ್ಕೊಳ್ಳಿ. ಈ ಕೂಡಲೇ ಪ್ರಜಾವಾಣಿ ಪತ್ರಿಕೆ ಎಚ್ಚೆತ್ಕೊಂಡು ತನ್ನ ತಪ್ಪಿಗೆ ಕ್ಷಮೆಯನ್ನು ಕೂಡ ಅದೇ ಪತ್ರಿಕೆಯಲ್ಲಿ ಬಿತ್ತರಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಇದು ನಮ್ಮ ಒತ್ತಡ ಅಂತ ಆದ್ರೂ ತಿಳ್ಕೊಳ್ಳಿ ಅಥವಾ ಎಚ್ಚರಿಕೆ ಅಂತ ಆದ್ರೂ ತಿಳ್ಕೊಳ್ಳಿ. ಕನ್ನಡದ ಪತ್ರಿಕೆಯಲ್ಲಿ ಹಿಂದಿ ಏರಿಕೆ ಇದೆಯಲ್ಲ, ಅಷ್ಟೊಂದು ಸಮಂಜಸ ಅಲ್ಲ. ಈ ಪ್ರಯತ್ನಕ್ಕೆ ಕೈ ಹಾಕೋದು ಕೂಡ ನೀವು ಬೇಡ. ಪ್ರಜಾವಾಣಿಯನ್ನ ಕೂಡಲೇ ಕಮೆಂಟ್ ನಲ್ಲಿ ಟ್ಯಾಗ್ ಮಾಡಿ. ಈ ತಪ್ಪು ಮತ್ತೊಮ್ಮೆ ನಿಮ್ಮಿಂದ ಆದ್ರೆ ಖಂಡಿತ ಕನ್ನಡಿಗರ ಕೆಂಗಣ್ಣಿಗೆ ನೀವು ಗುರಿ ಆಗ್ತೀರಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಭುವನೇಶ್ವರಿ.